ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. 2025 ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ, ಒಂದು ಯಾವ ದೇವರ ಆಶೀರ್ವಾದದಿಂದ ನಿಮಗೆ ಏನು ಸಿಗ್ತಾ ಇರುವಂಥದ್ದು ಅಂದ್ರೆ, ಯಾವ ದೇವರ ಆಶೀರ್ವಾದನ ತಗೊಳ್ಬೇಕು, ಯಾವ ದೇವರ ಪ್ರಾರ್ಥನೆನ ಮಾಡಬೇಕು, ಏನು ಬದಲಾವಣೆ ಬರ್ತಾ ಇದೆ, ಏಂಜಲ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಇದೆ? ಸಾರಿ, ಮೊದಲನೇದಾಗಿ ಯಾವ ದೇವರನ್ನ ಪ್ರಾರ್ಥನೆನ ನೀವು ಮಾಡಿಕೊಂಡ್ರೆ ಒಂದು ಒಳ್ಳೆಯ ರೀತಿಯ ಫಲಿತಾಂಶಗಳು ಈ ವರ್ಷ ನಿಮಗೆ ಸಿಗುತ್ತೆ ಅಂತ ನೋಡೋಣ. ಸಿಂಹ ರಾಶಿಯವರು ಲಕ್ಷ್ಮೀ ದೇವಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಗಣೇಶನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಆಗುವಂಥದ್ದು ಇದೆ. ಮತ್ತು ಗಣೇಶನ ಪ್ರಾರ್ಥನೆಯಿಂದ ನಿಮಗೆ ಇರುವಂಥ ಎಲ್ಲ ಸಂಕಷ್ಟಗಳು ಕೂಡ ದೂರ ಆಗೋದ್ರಲ್ಲಿ ಇದೆ. ಮೊದಲನೇದಾಗಿ ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಮೊದಲನೆಯ ಪೂಜೆ ಗಣೇಶನಿಗೆ ಸಮರ್ಪಿಸಬೇಕಾಗಿರುವಂಥದ್ದು. ಅವರಿಗೆ ಫಸ್ಟು ಅವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ವಿಘ್ನಗಳೆಲ್ಲವೂ ಕೂಡ, ಸಂಕಷ್ಟಗಳೆಲ್ಲವೂ ಕೂಡ ದೂರ ಆಗೋದ್ರಲ್ಲಿ ಇದೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಮತ್ತು ಲಕ್ಷ್ಮೀ ದೇವಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದರಿಂದನೂ ಕೂಡ ತುಂಬ ಎಲ್ಲ ರೀತಿಯ ಒಂದು ಒಳ್ಳೆ ರೀತಿಯ ಈ ವರ್ಷದಲ್ಲಿ ಒಂದು ತುಂಬ ಉತ್ತಮವಾಗಿರುವಂಥ ರೀತಿಯ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗುವಂಥದ್ದು. ಮತ್ತು ಎಲ್ಲ ಕಾರ್ಯಗಳಲ್ಲೂ ಕೂಡ ಸಿಂಹರಾಶಿಯವರಿಗೆ ಜಯ ಸಿಗುವಂಥದ್ದು ಇದೆ. ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀರ ನೀವು. ಅವ್ರ ಪ್ರಾರ್ಥನೆನ ಮಾಡ್ಕೊಳ್ಳಿ. ನೀವು ಇಬ್ಬರ ಪ್ರಾರ್ಥನೆನ ಇವರು ಈ ಪ್ರಪಂಚದಲ್ಲೇ ಆ್ಯಕ್ಚುಲಿ ಇವರ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಇತ್ತು ಅಂತ ಅಂದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ. ಹಂಗಾಗಿ ಒಂದು ಒಳ್ಳೆ ರೀತಿಯ ಆಶೀರ್ವಾದ ನಿಮ್ಮ ಮೇಲೆ ಸಿಗ್ತಾ ಇರುವಂಥದ್ದು. ಅದೇ ಈ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಬದಲಾವಣೆಗಳಾಗಿರ್ಬೋದು, ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಬಗೆಹರಿಯುವಂಥದ್ದು ಇದೆ. ನೀವು ಅಂದ್ಕೊಂಡಿರೋಂಥರ ಒಂದು ಜಾಬ್ ಆಗಿರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಾಗಿರ್ಬೋದು, ನೀವು ಒಂದು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ಮತ್ತು ನೀವು ಒಳ್ಳೆಯ ರೀತಿಯಲ್ಲಿ ಒಂದು ನಿಮ್ಮ ಸ್ಯಾಲ್ರಿ ಇನ್ಕಮ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಜಾಬ್ ಚೇಂಜ್ ಮಾಡಿ ಒಂದು ಒಳ್ಳೆ ರೀತಿಯ ಕೆಲಸ ಸಿಗುತ್ತಾ, ಒಂದು ಮನೇನ ತಗೊಳ್ಬೇಕಾಗಿದೆ, ಒಂದು ಏನೋ ಪರ್ಚೇಸ್ ಮಾಡಬೇಕಾಗಿದೆ, ನೀವು ಏನೋ ಹೊಸ್ದಾಗಿ ಕ್ರಿಯೇಟ್ ಆಗಿ ಏನೋ ಒಂದು ಮಾಡಬೇಕು ನೀವು, ಅದಕ್ಕೆ ಚೆನ್ನಾಗಿ ಗ್ರೋತ್ ಬರುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು.
ಅದೆಲ್ಲವೂ ಕೂಡ ಆಗುತ್ತೆ. ಲಕ್ಷ್ಮೀ ದೇವಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಲಕ್ಷ್ಮೀ ತಾಯಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಯಶಸ್ಸು ಸಿಗುವಂಥದ್ದು ಇದೆ. 2025 ನಿಮಗೆ ಏನು ಹೊಸದಾಗಿ ಬರ್ತಾ ಇರುವಂಥದ್ದು, ಏನು ಬದಲಾವಣೆಗಳು ಆಗ್ತಾ ಇರುವಂಥದ್ದು? ತುಂಬ ಕಾರ್ಡ್ಸ್ ಬಂದಿದೆ. ಏನು ಯೋಚನೆ ಮಾಡ್ತಾ ಇದ್ರೆ ನೀವು ಅಂದ್ಕೊಂಡಿರೋದು ಹಾಕಬೇಕು ಅನ್ನೋ ಮೈಂಡಲ್ಲಿ ಈ ವರ್ಷ ಇರ್ತೀರ. ನೀವು ಏನೋ ಮಾಡಬೇಕು, ಏನೋ ಅಂದ್ಕೊಳ್ತೀರಾ, ಏನೋ ಮಾಡಬೇಕು, ನಾನು ಎಲ್ಲೋ ಹೋಗ್ಬೇಕಾಗಿದೆ, ಇದೇ ನನಗೆ ಬೇಕಾಗಿದೆ, ಇದನ್ನೇ ನಾನು ಮಾಡಬೇಕಾಗಿದೆ, ಇದೇ ಜಾಗ ನನಗೆ ಬೇಕಾಗಿದೆ, ಇದೇ ಕೆಲಸ ನನಗೆ ಬೇಕಾಗಿದೆ, ಒಂದು ಸ್ಟ್ರಾಂಗಾಗಿ ನಿಂತ್ಕೊಳ್ತೀರಾ ಈ ವರ್ಷದಲ್ಲಿ 2025ರಲ್ಲಿ ಒಂದು ಸ್ಟ್ರಾಂಗಾಗಿ ನನಗೆ ಇದೇ ಪರ್ಟಿಕ್ಯುಲರಾಗಿ ನನಗೆ ಇದೇ ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಓಡುತ್ತೆ. ಇದೇ ಬೇಕು ಅನ್ನೋದು ಒಂದು ತಲೆಯಲ್ಲಿ ಇರುತ್ತೆ. ಮತ್ತು ನೀವು ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಇರ್ತೀರ, ತುಂಬ ಪ್ರೀತಿ ವಿಚಾರವಾಗಿಯೂ ಕೂಡ ಚೆನ್ನಾಗಿ ಇರ್ತೀರ. ಎಲ್ರಿಗೂ ಕೂಡ ಒಂದು ಒಳ್ಳೆ ರೀತಿಯ ಅಲ್ಲಿ ಇರುವಂಥದ್ದು, ಮತ್ತು ತುಂಬ ಪಾರ್ಟಿಗಳನ್ನು ಮಾಡುವಂಥದ್ದು ಇದೆ. ಮತ್ತು ನೀವು ಅಂದ್ಕೊಂಡಿರುವಂಥ ಕೆಲಸಗಳೆಲ್ಲವೂ ಕೂಡ ಆಗುವಂಥದ್ದು ಇದೆ. ಮತ್ತು ತುಂಬ ನೀವು ತುಂಬ ಒಂದು ಒಳ್ಳೆ ರೀತಿಯ ಒಂದು ಲೀಡರ್ ಕ್ವಾಲಿಟಿ ಇರುವಂಥವ್ರು. ಈ ವರ್ಷದಲ್ಲಿ ನಿಮಗೆ ಆ ಲೀಡರ್ ಕ್ವಾಲಿಟಿ ಏನಿದೆ ಅದು ಸಿಗುತ್ತೆ. ಅದು ಬೇಕು ಅನ್ನೋ ಕಾರಣಕ್ಕೆ ನೀವು ತುಂಬಾ ಸಫರ್ ಮಾಡ್ತಾ ಇದ್ದೀರಾ. ನಿಮಗೆ ಯಾರಿಗಾದ್ರೂ ಅಷ್ಟೇ, ಅಂದರೆ ಈ ಸಿಂಹರಾಶಿಯವ್ರಿಗೆ ಒಂದು ಲೀಡರ್ ಕ್ವಾಲಿಟಿ ಹೆಚ್ಚಾಗೇ ಇರುತ್ತೆ. ಹಾಗಾಗಿ ಒಂದು ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ತೀರ. ತುಂಬ ಕೋಪ ಕೂಡ ಇರುವಂಥದ್ದು ಇದೆ. ಅದನ್ನು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಕೋಪನ ಕಂಟ್ರೋಲ್ಗೆ ತಗೊಳ್ಳಿ ಅಂತಲೂ ಇದೆ. ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ, ನಿಮಗೆ ಪ್ರೀತಿ ವಿಚಾರ ಆಗಿರ್ಬೋದು, ಫೈನಾನ್ಷಿಯಲಿ ವಿಚಾರವಾಗಿ ಆಗಿರ್ಬೋದು, ಎಲ್ಲ ವಿಚಾರವಾಗಿಯೂ ನಿಮ್ಮ ಹ್ಯಾಂಡಲಲ್ಲೇ ಇದೆ ಅಂತ ನೀವು ಅಂದ್ಕೊಂಡಿದ್ದೀರ. ಈ ವರ್ಷವೂ ಕೂಡ ಅದು ನಿಮ್ಮ ಹ್ಯಾಂಡಲಲ್ಲೇ ಇರುತ್ತೆ. ಮತ್ತು ಪ್ರೀತಿ ಬಗ್ಗೆ ಹೊಸ ಪ್ರೀತಿ ಬರುವಂಥ ಅವಕಾಶಗಳು ಇದೆ. ನಿಮಗೆ ಒಂದು ಒಳ್ಳೆ ರೀತಿಯ ಒಂದು ಬಾಂಧವ್ಯ ಆಗುವುದರಲ್ಲಿ ಇದೆ. ಫೈನಾನ್ಷಿಯಲಿನೂ ಕೂಡ ಯಾರೆಲ್ಲ ಈ ರೀಡಿಂಗ್ನ ನೋಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗೇ ಆಗ್ತಾ ಇದ್ದೀರಾ, ತುಂಬ ಬರ್ಡನಲ್ಲಿ ಇದ್ದೀರಾ ಈ ವರ್ಷ. ಅದು ಆ ಸ್ಟ್ರೆಸ್ ಏನಿತ್ತು, ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನೀವು ಒಂದು ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ತುಂಬ ಸ್ಟ್ರೆಸ್ಸಲ್ಲಿ ಇದ್ದೀರಾ, ತುಂಬ ಸಾಕಾಗಿ ಹೋಗಿರುವಂಥ ಪರಿಸ್ಥಿತಿಗಳು ನೀವನ್ನ ಎದುರಿಸ್ತಾ ಇದ್ದೀರಾ. ಬಟ್ ಈ ವರ್ಷದಲ್ಲಿ ಇಷ್ಟು ದಿನ ನಂಬಿಕೆನ ಇಟ್ಕೊಂಡಿದ್ರಿ, ನೀವೇನೋ ಒಂದು ಫೈನಾನ್ಷಿಯಲಿ ಚೆನ್ನಾಗಿ ಆಗತ್ತೆ, ಯಾರೋ ಬರ್ತಾರೆ, ಯಾರೋ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ, ಒಂದು ಏನೋ ಒಂದು ಮಾಡ್ತೀನಿ ನಾನು ಅಂತಲೂ ಕೂಡ ಇತ್ತು ನಿಮ್ಮ ಮೈಂಡಿಗೆ. ಆಗುತ್ತೆ, ನಾನು ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ರಿ. ಅದೆಲ್ಲವೂ ಕೂಡ ಈ ವರ್ಷದಲ್ಲಿ ಆಗುವಂಥದ್ದು. ಒಂದು ಮ್ಯಾರೇಜ್ ಕೂಡ, ಯಾರು ಮ್ಯಾರೇಜ್ ಆಗಿಲ್ಲ ಮ್ಯಾರೇಜ್ ಕೂಡ ಆಗುವಂಥದ್ದು, ಮದುವೆ ಕೂಡ ಆಗುವಂಥದ್ದು, ಒಂದು ಸಪೋರ್ಟ್ ಸಿಗುವಂಥದ್ದು, ನಿಮಗೆ ಒಂದು ರೀಯೂನಿಯನ್ ಕನೆಕ್ಟ್ ಆಗುವಂಥದ್ದು. ಯಾರು ಇಷ್ಟು ದಿನ ಬಿಟ್ಟೋಗಿದ್ರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮ್ಮ ಥರ್ಡ್ ಪಾರ್ಟಿ ಇರ್ಬೋದು, ರೀಯೂನಿಯನ್ ಅಂದರೆ ಒಂದು ಲವರ್ಸ್ ಆಗಿರ್ಬೋದು, ಕನೆಕ್ಟ್ ಆಗುವಂಥದ್ದು, ನೀವು ನಿಜವಾಗಿರುವಂಥ ಪ್ರೀತಿ ಆಗಿರ್ಬೋದು, ಅದು ಒಂದು ಒಳ್ಳೆ ರೀತಿಯಲ್ಲಿ ಅದು ಸರಿ ಹೋಗುತ್ತೆ. ಈ 2025ರಲ್ಲಿ ರೀಯೂನಿಯನ್ ಆಗುವಂಥದ್ದು ಇದೆ. ಮತ್ತು ಕೆಲವ್ರಿಗಿಲ್ಲಿ ಸರ್ಜರಿ ಕೂಡ ಆಗುವಂಥ ಚಾನ್ಸಸ್ಗಳು ಇದೆ ಅಂತ ಇದೆ. ಹಾಸ್ಪಿಟಲ್ಗೆ ತೋರಿಸ್ಕೊಳ್ಳಿ, ಸರ್ಜರಿ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬಿಕೆನ ಇಟ್ಕೊಳ್ಳಿ. ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅದು 2025ರಲ್ಲಿ ನೀವು ಆ ಅಚೀವ್ನ ಮಾಡ್ತೀರಾ. ಒಂದು ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಇರೋದ್ರಿಂದ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಬಟ್ ನೀವು ಮಾಡ್ತೀರಾ. ಮತ್ತು ಒಂದು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ತಾ ಇರ್ಬೋದು. ಆ ಕಂಟ್ರೋಲಿಂದ ಹೊರಗಡೆ ಬನ್ನಿ ನೀವು. ಆ ಕಂಟ್ರೋಲಿಂದ ಹೊರಗಡೆ ಬಂದಿದ್ದಲ್ಲಿ ನೀವು ಅಂದ್ಕೊಂಡಿರೋದನ್ನು, ನೀವು ತಲುಪಬೇಕಾಗಿರುವಂಥ ಜಾಗನ ತಲುಪ್ತೀರ, ತುಂಬ ಎತ್ತರವಾಗಿಯೇ ತಲುಪ್ತೀರ, ಎಲ್ಲರ ಪ್ರೀತಿನ ಗಳಿಸ್ತೀರ. ಈ ವರ್ಷದಲ್ಲಿ ತುಂಬ ಅಬಂಡೆನ್ಸ್ ಇದೆ, ತುಂಬ ಟ್ರಾವೆಲಿಂಗ್ ಇದೆ, ತುಂಬ ಎಲ್ಲ ಔಟ್ಸೈಡ್ ಹೋಗುವಂಥದ್ದು ಇದೆ, ದೂರ ಪ್ರಯಾಣಗಳು ಜಾಸ್ತಿ ಇರುತ್ತೆ. ಮತ್ತು ಏನೇನು ಕಂಟ್ರೋಲ್ ಮಾಡಿದ್ದೀರ ಅದೆಲ್ಲವೂ ಕೂಡ ಈ ಮಂತಲ್ಲಿ, ಈ ಇಯರಲ್ಲಿ ಸರಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ವಿಶ್ ಕಮ್ ಟ್ರೂ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಒಂದು ಹೆಲ್ತಿ ಕೂಡ ಚೆನ್ನಾಗಿ ಆಗುವಂಥದ್ದು ಇದೆ. 2025ಲ್ಲಿ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿ ಆಗುವಂಥದ್ದು ಇದೆ. ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ, ಅಬೌಂಡೆನ್ಸ್ ಬರುತ್ತೆ, ದುಡ್ಡು ಕೂಡ ಬರುತ್ತೆ, ಫೈನಾನ್ಷಿಯಲಿನೂ ಕೂಡ ಚೆನ್ನಾಗಿರ್ತೀರ, ಫ್ಯಾಮಿಲಿ ವಿಚಾರದಲ್ಲೂ ಚೆನ್ನಾಗಿ ಆಗ್ತೀರಾ. ನಿಮ್ಮ ಪರ್ಸನ್ ನಿಮಗೆ ಬರುವಂಥ ಸಾಧ್ಯತೆಗಳಿದೆ. ಕೆಲವ್ರಿಗೆ ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಮಾಡುವಂಥ ಸಾಧ್ಯತೆಗಳಿದೆ. ಎಲ್ಲವೂ ಕೂಡ ಪಾಸಿಟಿವ್ ಆಗೇ ಇರುವಂಥದ್ದು. ಬಟ್ ಇಷ್ಟು ಎನರ್ಜಿಲಿ ಒಂದು ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್ ಕೂಡ ಆಗುತ್ತೆ. ನೀವು ಇಷ್ಟು ದಿನ ಕಷ್ಟಪಟ್ಟಿದ್ರಿ, ಏನು ವೆಯ್ಟ್ ಮಾಡ್ತಾ ಇದ್ರಿ, ಒಂದು ಸಕ್ಸಸ್ ಆಗಿರ್ಬೋದು, ಒಂದು ಭೂಮಿ ವಿಚಾರದಲ್ಲಿ ಆಗಿರ್ಬೋದು, ಒಂದು ಬ್ಯೂಟಿ ಪಾರ್ಲರ್ ಇರ್ಬೋದು, ಒಂದು ಏನೋ ಫೈನಾನ್ಷಿಯಲಿ ಯಾವ ಯಾವ ರೀತಿಯಲ್ಲಿ ಕೆಲಸ ಆಗಿರ್ಬೋದು, ನೀವೇನೋ ಒಂದು ಮಾಡ್ತಾ ಇದ್ರಿ, ಒಂದು ಅಚೀವ್ ಮಾಡಬೇಕು ಅಂತ, ಅದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲ ಸಿಗ್ತಾ ಇರುವಂಥದ್ದು ಸಿಗುತ್ತೆ ಕೂಡ. ಒಂದು ಒಳ್ಳೆ ರೀತಿಯ ಪಾಸಿಟಿವ್ ಎನರ್ಜಿ ನಿಮ್ಮ ಮೇಲೆ ಇರುತ್ತೆ ಅಂತಲೂ ಇದೆ. ಗುರುಗಳ ಮಾರ್ಗದರ್ಶನನ ಪಡ್ಕೊಳ್ಳಿ. ಕೆಲವರು ಗುರುಗಳನ್ನು ನಂಬ್ತಾ ಇರ್ಬೋದು, ಅವ್ರ ಮೇಲೆ ಬಿಟ್ಟಿದ್ದೀನಿ ಅಂತಲೂ ಇಲ್ಲಿ ಬರ್ತಾ ಇರುವಂಥದ್ದು. ಅವರ ನಂಬಿಕೆ, ನನ್ನ ನಂಬಿಕೆನ ಉಳಿಸ್ಕೊಡ್ತಾರೆ ಅವರು ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಸ್ಪೀಡಾಗಿ ಹೋದಷ್ಟು ನೀವು ಬೇಗ ಆ್ಯಕ್ಷನನ್ನು ತಗೊಳ್ತೀರಾ, ಬೇಗ ನಿಮ್ಮ ಜೀವನಕ್ಕೂ ಒಂದು ಚೇಂಜ್ ಆಗುವಂಥದ್ದು, ಒಂದು ಕ್ವಿಕ್ಕಾಗಿ ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ. ನೀವು ತುಂಬ ಸ್ಪೀಡಾಗಿ ಆ್ಯಕ್ಷನನ್ನು ತಗೊಳ್ಳುವಂಥವ್ರು, ಲೇಟಾಗಿ ಯೋಚನೆ ಮಾಡಿ ತಗೊಳ್ಳೋದಿಲ್ಲ. ತುಂಬ ಸ್ಟ್ರೈಟ್ ಫಾರ್ವರ್ಡ್ ನೀವು ಆಗಿರ್ತೀರಾ. ತುಂಬ ಕೋಪ ಇರುವಂಥದ್ದು, ಬಟ್ ಮನಸ್ಸು ಕೂಡ ತುಂಬ ಒಳ್ಳೇದಿರುವಂಥದ್ದು. ಬಟ್ ಬೇಗ ನೀವು ಅರ್ಥ ಮಾಡ್ಕೊಳ್ಳೋದು, ಬೇಗ ಅರ್ಥ ಆಗೋದ್ರಿಂದ ನಿಮ್ಮ ಮನಸ್ಸಿಗೆ ತುಂಬ ನೋವುಗಳಾಗ್ಬಿಡುತ್ತೆ, ಇವ್ರು ಯಾಕೆ ಈ ಥರ ಮಾಡ್ತಾರೆ ಅಂತ. ಪ್ರೀತಿ ವಿಚಾರದಲ್ಲಿ ಕೆಲವ್ರಿಗೆ ಇಲ್ಲಿ ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಒಂದು ಸ್ವಲ್ಪ ಡಿಪ್ರೆಷನ್ ಲೆವೆಲ್ಗೆ ಹೋಗುವಂಥ ಚಾನ್ಸಸ್ಗಳು ಕೂಡ ಇದೆ. ಅದನ್ನೊಂದನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ಅದನ್ನು ಮಾಡ್ಕೊಂಡಿದ್ದಲ್ಲಿ ತುಂಬ ನಿಮ್ಮ ಜೀವನಕ್ಕೆ ಒಳ್ಳೆ ರೀತಿಯ ಪ್ರತಿಫಲಗಳು ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಮುಂದಿನ ದಿನ ಎಲ್ಲ 2025 ಸಿಗುತ್ತೆ. ದುಡ್ಡು ಕೂಡ ಬರುತ್ತೆ, ಫೈನಾನ್ಷಿಯಲಿ ಚೆನ್ನಾಗಿರ್ತಾರೆ. ಕೆಲವರು ಯಾರೆಲ್ಲ ಸೇವ್ ಮಾಡಬೇಕು ಅಂದ್ಕೊಂಡಿರೋ ದುಡ್ಡು ಕೂಡ ಸೇವ್ ಮಾಡ್ತೀರಾ. ಸೀಕ್ರೆಟಾಗಿ ಇಡುವಂಥದ್ದು ಇದೆ. ಒಂದಿಷ್ಟು ವಿಷಯಗಳನ್ನ ಸೀಕ್ರೆಟಾಗಿ ಇಡ್ತೀರಾ. ಸಾರಿ, ಒಂದಿಷ್ಟು ವಿಷಯಗಳನ್ನ ಸೀಕ್ರೆಟ್ ಮಾಡುವಂಥದ್ದು, ಅಂದರೆ ಸೀಕ್ರೆಟಾಗಿ ದುಡ್ಡು ಸೇವ್ ಮಾಡ್ತೀರಾ ಈ ವರ್ಷದಲ್ಲಿ ಅಂತಲೂ ಇದೆ. ತಾಳ್ಮೆಯಿಂದ ವೆಯ್ಟ್ ಮಾಡ್ತಾ ಇರ್ಬೋದು. ಒಂದು ಶಕ್ತಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಆ ಆಶೀರ್ವಾದದಿಂದ ಎಂಥ ಸಮಸ್ಯೆಗಳಿದ್ರೂ ಕೂಡ ಬಗೆಹರುತ್ತೆ. ಬಟ್ ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿದೆ. ತುಂಬ ಡಿಪ್ರೆಷನ್ ಲೆವೆಲ್ಗೆ ಹೋಗುವಂಥದ್ದು, ತುಂಬ ಯೋಚನೆ ಮಾಡುವಂಥದ್ದು, ನಿದ್ದೆ ಮಾಡದೇ ಇರುವಂಥದ್ದು, ಈ ಥರ ಸಮಸ್ಯೆಗಳಿಂದ ಬರುವಂಥ ಚಾನ್ಸಸ್ಗಳಿದೆ. ಅಷ್ಟನ್ನು ಮಾತ್ರ ನೀವು ದೂರ ಮಾಡ್ಕೊಳ್ಬೇಕಾಗಿದೆ. ಮಿಕ್ಕಿದ್ದೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಆ ನೆಗೆಟಿವ್ ಥಾಟ್ಸ್ ಬಂದಾಗ ಏನಾದರೂ ಒಂದು ರೀತಿಯಲ್ಲಿ ಒಂದು ಮೆಡಿಟೇಷನ್ ರೀತಿ ಆಗಿರ್ಬೋದು, ಏನೋ ಒಂದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಸಾಂಗ್ಸ್ ಆಗಿರ್ಬೋದು, ಆ ಟೈಮಲ್ಲಿ ಅದನ್ನು ಹೀಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅದನ್ನು ಮಾಡ್ಕೊಂಡಿದ್ದಲ್ಲಿ ನಿಮ್ಮ ಸಮಸ್ಯೆಗಳು 2025ಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಚೆನ್ನಾಗಿದೆ. ಅದನ್ನೊಂದನ್ನು ನೀವು ಸ್ಟ್ರೆಸ್ನ ಕಡಿಮೆ ಮಾಡ್ಕೊಂಡಿದ್ದಲ್ಲಿ, ನೀವೇನು ನೋವು ತಿಂತಾ ಇದ್ದೀರ ಅದನ್ನು ಅಲ್ಲೇ ಬಿಟ್ಟು ಮುಂದಿನ ಜೀವನದಲ್ಲಿ ಏನು ನಡೀತಾ ಇದೆ ಅದರ ಕಡೆ ಗಮನ ಕೊಟ್ಟಿದ್ದಲ್ಲಿ ಒಂದು ಸೆಲೆಬ್ರೇಟ್ ನಡೆಯುವಂಥದ್ದು, ಒಂದು ಸಕ್ಸಸ್ ಬರುವಂಥದ್ದು, ಅವಾರ್ಡ್ನೆಸ್ ಬರುವಂಥದ್ದು ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಈ leo ಸಿಂಹರಾಶಿಯವ್ರದ್ದು ತುಂಬ ಗುಡ್ ನ್ಯೂಸ್ಗಳಿದೆ, ಯಶಸ್ಸು ಇದೆ ನಿಮಗೋಸ್ಕರ ಹೊಸ ವರ್ಷ ಕಾಯ್ತಾ ಇರುವಂಥದ್ದು. ದಯವಿಟ್ಟು ಅದರ ಕಡೆ ಗಮನನ ಕೊಡಿ. ಅದೊಂದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಇಷ್ಟು ವಿಚಾರಗಳಲ್ಲಿ ಇಷ್ಟು ಸಿಗದೆ ಇರೋ ರೀತಿಯಲ್ಲಿ ಮಾಡ್ಕೊಡೋದಕ್ಕೆ ಹೋಗಬೇಡಿ, ಆಯಿತಾ? ಅದನ್ನು ಕಂಟ್ರೋಲ್ ಮಾಡಿ ತಾಳ್ಮೆಯಿಂದ ಇರಿ. ನಿಮಗೆ ಏನು ಬರಬೇಕಾಗಿದೆ ಅದೆಲ್ಲವೂ ಕೂಡ ಸಿಗುತ್ತೆ, ಆಯಿತಾ? ಪಾರ್ಟಿ ಕೂಡ ಮಾಡ್ತೀರಾ, ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಕೂಡ ಮಾಡುವಂಥದ್ದು, ತುಂಬ ಸೆಲೆಬ್ರೇಟಿಂಗ್ ಮೂಡಲ್ಲೇ ಇರ್ತೀರಾ ಈ ವರ್ಷದಲ್ಲೂ ಕೂಡ. ತುಂಬ ಪಾರ್ಟಿ, ಸೆಲೆಬ್ರೇಟ್, ಔಟ್ಸೈಡ್ ಹೋಗುವಂಥದ್ದು, ಇದೆಲ್ಲವೂ ಕೂಡ ಟ್ರಾವೆಲಿಂಗ್ ಮಾಡುವಂಥದ್ದು ತುಂಬ ಇದೆ. 2025ಲ್ಲಿ ತುಂಬ ಯಶಸ್ಸು ಕಾಣಿಸ್ತಾರೆ.
ಒಂದಿಷ್ಟು ವಿಚಾರಗಳನ್ನ, ಓಲ್ಡ್ ವಿಚಾರಗಳನ್ನು ಅದನ್ನು ಅಲ್ಲೇ ಬಿಡಿ ಅಂತಲೇ ಹೇಳಿದೆ. ಅದನ್ನು ಅಲ್ಲೇ ಬಿಟ್ಬಿಡಿ. ಎಲ್ಲಿ ಯಾವುದನ್ನು ಬಿಡಬೇಕೋ ಅದನ್ನು ಅಲ್ಲೇ ಬಿಟ್ಬಿಡಿ. ನಿಮಗೆ ಇಷ್ಟ ಆಗದಿರುವಂಥ ಸಿಚುವೇಶನ್ಗಳೇನಿದೆ, ಒಂದು ನೋವು ಏನಿದೆ, ಅದನ್ನು ಅಲ್ಲೇ ಬಿಟ್ಬಿಡಿ, ಅದನ್ನು ಅಲ್ಲೇ ಸ್ಟಾಪ್ ಮಾಡಿ, ಆಯಿತಾ? ಮತ್ತು ಹಿಂದೆ ಹೋಗಿರುವಂಥ ಏನೇ ಸಿಚುವೇಶನ್ಗಳಿದ್ರೂ ಕೂಡ ಆ ಸಿಚುವೇಶನ್ಗೆ ಒಂದು ಮತ್ತೆ ರಿಟರ್ನ್ಸ್ ಆಗಲ್ಲ ಅಲ್ವಾ? ಯಾವುದೇ ಸಿಚುವೇಶನ್ ಇರಲಿ, ಯಾವುದೇ ಗಂಟೆಲಿ ಈ ಕೆಲಸಗಳು ನಡೆದಿದೆ ಅಂದರೆ ನೆಕ್ಸ್ಟ್ 1 ಅವರಲ್ಲಿ ಬೇರೆ ಥರನೇ ನಡೆಯುತ್ತೆ. ಹಾಗಾಗಿ ಹಿಂದೆ ನಡೆದಿರೋದನ್ನು ನೆನ್ಪು ಮಾಡಿಕೊಂಡು ಅದನ್ನೇ ಬೇಜಾರ ಮಾಡಿಕೊಂಡು ಅದನ್ನು ಅಲ್ಲೇ ಬಿಟ್ಬಿಡಿ. ಅದನ್ನು ಅಲ್ಲೇ ಬಿಟ್ಟು ಮುಂದುವರೆದಿದ್ದಲ್ಲಿ ಒಂದು ಹೊಸ್ದಾಗಿ ನಿಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ. ಹೊಸದಾಗಿ ಏನೋ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಹೊಸ್ದಾಗಿ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಯಶಸ್ಸು ಸಿಗುತ್ತೆ. ನೀವು ಪಾಸ್ಟಲ್ಲಿರೋದನ್ನೇ ಯೋಚನೆ ಮಾಡ್ಕೊಂಡು ಅದನ್ನು ಅಲ್ಲೇ ಸ್ಟಕ್ ಮಾಡಿಕೊಂಡು ದಯವಿಟ್ಟು ನಿಮ್ಮ ಜೀವನನ ನೀವು ಅದರಲ್ಲೇ ಮುಳುಗಿಸ್ಕೊಳ್ಬೇಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ 2025 ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ನ ಕೊಡ್ತಾರೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ? ರಿಕವರಿ ಮಾಡ್ಕೊಳ್ತಿರೋ ಒಂದಿಷ್ಟು ಸಮಸ್ಯೆಗಳಿರ್ಬೋದು, ಏನೇ ಇರ್ಬೋದು, ರಿಕವರಿ ಆಗುವಂಥದ್ದು ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ಒಂದಿಷ್ಟು ಕೆಲಸಗಳು ನಿಮಗೆ ಆಗತ್ತೆ. ಒಂದು ಕಮ್ಯುನಿಕೇಟ್ ಅಂದರೆ ನೀವು ಮಾತಾಡೋದನ್ನು ಕರೆಕ್ಟಾಗಿ ಮಾತಾಡಿ, ಅವ್ರ ಜೊತೆ ಮಾತಾಡಬೇಕು ಅಂದರೆ ದಯವಿಟ್ಟು ಮಾತಾಡಿ, ಅದ್ರ ಕಡೆ ಗಮನನ ಕೊಡಿ. ಕ್ಲಿಯರಾಗಿ ಓಪನ್ ಆಗಿ ಇರೋದನ್ನು ಕಲೀರಿ. ಯಾರ ಹತ್ರ ಏನು ಹೇಳಬೇಕು ಅದನ್ನು ಹೇಳ್ಬಿಡಿ, ನೀವು ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ. ಲಿಸನ್ ಟು your intuition ಕಡೆ ಗಮನನ ಕೊಡಿ. ಅದ್ರ ಕಡೆ ಗಮನ ಕೊಟ್ಟಿದ್ದಲ್ಲಿ ನಿಮ್ಗೆ ಇದು ಒಂದಿಷ್ಟು ವಿಚಾರಗಳು ತಿಳಿಬೋದು, ಒಂದಿಷ್ಟು ಸಕ್ಸಸ್ಗಳು ಸಿಗ್ಬೋದು. ನಿಮ್ಮ ಜೀವನದ ಕಡೆ ಗಮನನ ಕೊಡಿ. ಆಗಿರುವಂಥ ವಿಚಾರಗಳಿಗೆಲ್ಲ ಗಮನ ಕೊಡಬೇಕಾಗಿರುವಂಥದ್ದು ನೀವು ಈಗ ಆಗ್ತಾ ಇರುವಂಥ ಒಂದು ಸಿಚುವೇಶನ್ನ ಬಿಟ್ಟು, ಈಗ ನಿಮಗೆ ಯಾವ್ದು ನೋವು ಕೊಡ್ತಾ ಇದೆ ಅನ್ನೋ ಸಿಚುವೇಶನ್ ಇದೆ, ಅದನ್ನು ಬಿಟ್ಟು ಮುಂದುವರೆದಲ್ಲಿ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ ಕಡೆ ಗಮನನ ಕೊಡಿ. ಹೆಲ್ತ್ ಕಡೆ ಗಮನ ಕೊಡ್ತಾ ಇಲ್ಲ ಅಂತಲೂ ಇದೆ. ಎಲ್ಲರ ಹತ್ರ ಪ್ರೇಯರ್ ಮಾಡಿ. ಏನು ಮಾಡಬೇಕು, ನಿಮ್ಮ ಫಸ್ಟು ನೀವು ಪ್ರೇಯರ್ ಮಾಡಬೇಕಾದ್ರೆ ನಿಮ್ಮ ಮೈಂಡ್ ಇರ್ಬೋದು ಒಂದು ಪೀಸ್ಫುಲ್ಲಾಗಿ ಇರಬೇಕು. ಆವಾಗಲೇ ನಿಮಗೆ ಸೊಲ್ಯೂಷನ್ಗಳು, ರೀಸೊಲ್ಯೂಷನ್ಗಳು ಸಿಗೋದು. ಏಂಜಲ್ ಹತ್ರ ಆಗಿರ್ಬೋದು, ನೀವು ನಂಬಿರುವಂಥ ದೇವಿಯಿಂದ ಆಗಿರ್ಬೋದು, ದೈವದಿಂದ ಆಗಿರ್ಬೋದು, ನೀವು ಪ್ರಾರ್ಥನೆ ಮಾಡ್ತಾ ಇರ್ಬೋದು, ಅದನ್ನು ಒಂದು ಪೀಸ್ಫುಲ್ ರೀಸೊಲ್ಯೂಷನ್ ಸಿಗೋ ರೀತಿ ಮಾಡ್ಕೊಳ್ಳಿ. ಅಂದರೆ ಒಂದು ನಿಮ್ಮ ಮೈಂಡು ನಿಮ್ಮ ಕಂಟ್ರೋಲ್ಗೆ ಇರಬೇಕು. ಆಗ ಮಾತ್ರ ನೀವು ದೇವ್ರ ಹತ್ರ ಪ್ರೇಯರ್ ಮಾಡಿಕೊಡಿ. ಇಲ್ಲ ಅಂದರೆ ಬೇಡ ಬೇಡ ವಿಚಾರಗಳಿಗೆಲ್ಲ ಪ್ರೇಯರ್ ಮಾಡೋದಕ್ಕೆ ಹೋಗಬೇಡಿ. ಫಸ್ಟು ಏನೇ ಮಾಡಬೇಕು ಅಂದರೂ ನೀವೊಂದು ಇನ್ಫಾರ್ಮೇಷನ್ನ ತಗೊಳ್ಳಿ ಅಂತಲೂ ಇದೆ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಆಪರ್ಚುನಿಟಿಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಇದರಲ್ಲಿ 5 ಕಾರ್ಡ್ಸ್ನ ಶಫಲ್ ಮಾಡಿ ಇಡ್ತಾ ಇದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಮತ್ತು ನಿಮ್ಮ ಕೆಲಸಗಳನ್ನು ಯಾವಾಗ ಆಗತ್ತೆ ಅಂತ ಅಂದ್ಕೊಂಡಿದ್ರೆ ಅದನ್ನು 2025ಲ್ಲಿ ನೋಡಿ. 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ 5 ಕಾರ್ಡ್ಸ್ಗೂ 5 ಕ್ವಶನ್ಸ್ನ ರೆಡಿ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಪ್ರೇಯರ್ ಮಾಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. 3, 12, 21, 30 this are next. ನೀವು ನಿಮ್ಮ ಟೀಚರ್ ಆಗಿರ್ಬೋದು, ನಿಮ್ಮ ಗುರುಗಳ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ. ನೀವು ಅಂದ್ಕೊಂಡಿರುವಂಥದ್ದು ಒಂದು ತಿಂಗಳಲ್ಲೇ ಆಗುತ್ತೆ. ನೀವು ಫಸ್ಟು ಟೀಚರ್ಸ್ ಆಗಿರ್ಬೋದು, ಗುರುಗಳ ಮಾರ್ಗದರ್ಶನ, ಅವರ ಬ್ಲೆಸ್ಸಿಂಗ್ಸ್ನ ತಗೊಂಡಿದ್ದಲ್ಲಿ ನೆಕ್ಸ್ಟ್ ಮಂತಲ್ಲೇ ಆಗುವಂಥ ಚಾನ್ಸಸ್ಗಳು ಇದೆ. ವಿತಿನ್ 1 ವೀಕ್ ಒಳಗಡೆ ಆಗುವಂಥದ್ದು, ಅಪ್ ಟು 5 ವೀಕ್ಸ್ ಒಳಗಡೆ ಆಗುತ್ತೆ. 2, 11, 20, 29 of this next month ಒಳಗಡೆ ಆಗುತ್ತೆ. ಮದರ್ ಅಂದರೆ ನಿಮ್ಮ ತಾಯಿ ಆಗಿರ್ಬೋದು, ಇಲ್ಲ ಒಂದು ಲೇಡೀಸ್ ಆಗಿರ್ಬೋದು, ಅವರ ಹೆಲ್ಪನ್ನು ತಗೊಳ್ಳಿ. ಅದನ್ನು ತಗೊಂಡಿದ್ದಲ್ಲಿ ನಿಮಗೆ ಸಹಾಯ ಆಗುತ್ತೆ. ಅದಾದ ನಂತರ ನಿಮ್ಮ ಕೆಲಸಗಳು ನೆಕ್ಸ್ಟ್ ಮಂತಲ್ಲೇ ಆಗುತ್ತೆ. ಇನ್ ನೆಕ್ಸ್ಟ್ ಮೇ ಒಳಗಡೆ ಆಗುವಂಥದ್ದು ಇದೆ. ನೀವು ಅಂದ್ಕೊಂಡಿರುವಂಥ ಕೆಲಸ ಮೇ ಒಳಗಡೆ ಆಗುತ್ತೆ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಂಹರಾಶಿಯವರಿಗೆ ಯಾರೆಲ್ಲ ಈ ರೀಡಿಂಗ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ 2025 ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರಲಿ. ಆರೋಗ್ಯದಲ್ಲಿ ಆರೋಗ್ಯ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಅಂತಸ್ತಿರ್ಬೋದು, ನೆಮ್ಮದಿ ಇರ್ಬೋದು, ಇದೆಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಈ ವರ್ಷ ಬರಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನೀವು ಕೂಡ ನಿಮ್ಮ ಹೊಸ ವರ್ಷವನ್ನು ಖುಷಿಯಾಗಿ ಆಚರಿಸಿ ಅಂತ ಹೇಳ್ತಾ ಇರುವಂಥದ್ದು. ಮತ್ತು ನೀವು ಒಂದು ಪಾಸಿಟಿವ್ ಆಗಿ ಯೋಚನೆನ ಮಾಡಿ ಇನ್ನು ಮುಂದೆ ಅಂತಲೂ ಕೂಡ ನಾನು ಸಂದೇಶನ ಕೊಡ್ತಾ ಇರುವಂಥದ್ದು. Wish you happy new year. ಎಲ್ರಿಗೂ ಕೂಡ ಆ ದೇವರು ಆಶೀರ್ವಾದನ ಮಾಡಲಿ, ಪ್ರಾರ್ಥನೆನ ಮಾಡ್ಕೊಳ್ಳಿ ನೀವು ಕೂಡ. Wish you happy new year. ಎಲ್ರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ ಕೂಡ. Wish you happy new year. ಧನ್ಯವಾದಗಳು ಈ ರೀಡಿಂಗ್ ಯಾರೆಲ್ಲ ನೋಡ್ತಾ ಇದ್ರು.